ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ, ತೇರೆ ಕಾತಿಲ್ ಜಿಂದಾ ಹೈ, ಈ ರೀತಿಯದಾದಂಥ ಘೋಷಣೆಗಳು ಎಲ್ಲಿ? ಒಂದು ಯೂನಿವರ್ಸಿಟಿಯ ಕ್ಯಾಂಪಸ್ಸಲ್ಲಿ. ಈ ಯೂನಿವರ್ಸಿಟಿ ಕ್ಯಾಂಪಸ್ಸು ಓದಲಿಕ್ಕೆ ಇದ್ದದ್ದು ಅನ್ನುವುದೇ ಜನರಿಗೆ ಮರ್ತು ಹೋಗಿತ್ತು. ಅಲ್ಲಿ ವಿದ್ಯಾರ್ಥಿಗಳಂತೂ ಅದನ್ನು ಮರ್ತೇ ಬಿಟ್ಟಿದ್ರು. ಇದು ಕೇವಲ ಮತ್ತು ಕೇವಲ ದೇಶದ್ರೋಹಕ್ಕೋಸ್ಕರ ಮತ್ತು ಇದು ಕೇವಲ ಮತ್ತು ಕೇವಲ ಭಾರತವನ್ನು ಅಸ್ಥಿರಕ್ಕೋಸ್ಕರ ಇರುವಂಥ ಒಂದು ಅಂಗಳ ಅಂತ ಭಾವಿಸಿದ್ರು ಬಹಳಷ್ಟು ಜನ. ಹೀಗಾಗಿಯೇ ಇಂಥಲ್ಲಿ ಕನ್ಹಯ್ಯ ಕುಮಾರ್ನಂಥವರು ಉದ್ಭವ ಆದರು. ಇವತ್ತಿಗೂ ಭಾರತ ದೇಶದಲ್ಲಿ ಉಪದ್ರವವನ್ನು ಕೊಡ್ತಾ ಇರುವಂಥ ರಾಜಕಾರಣಿ ಯಾರಾದರೂ ಇದ್ದಾರೆ ಅಂತ ಇದ್ದರೆ ಅದು ಈ ಕನ್ಹಯ್ಯ ಕುಮಾರ್. ಯಾಕೆ ಇದನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಯಾವ ನರೇಂದ್ರ ಮೋದಿ ಸರ್ಕಾರ ಎಲ್ಲ ಈ ರೀತಿಯಾದಂಥ ದೇಶದ್ರೋಹಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ತಾ ಇದೆ, ಯಾಕೆ ಯೂನಿವರ್ಸಿಟಿಗಳಿಗೆ ಕಡಿವಾಣ ಹಾಕ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನನ್ನನ್ನು ಕಾಡ್ತಾ ಇತ್ತು. ಈಗ ಅದಕ್ಕೆ ಪೂರ್ಣ ವಿರಾಮ ಬಿದ್ದಿದೆ. ಈ ಯೂನಿವರ್ಸಿಟಿಗಳಲ್ಲಿ CAA ನಡೆದರೆ ಅದರ ವಿರುದ್ಧ ಹೋರಾಟ, ಟ್ರಿಪಲ್ ತಲಾಕ್ ತರ್ತೀನಿ ಅಂದರೆ ಅದರ ವಿರುದ್ಧ ಹೋರಾಟ, ಯಾವ ವಿಷಯ ಈ ದೇಶದಲ್ಲಿ ನಡೆದರೂ ಅದರ ವಿರುದ್ಧ ಪ್ರತಿಭಟನೆ ಮಾಡುವುದು, ಯಾರಾದರೂ ಲ್ಯಾಬೊರೇಟರಿ ಒಳಗಡೆ ಹೋಗ್ತೀನಿ ಅಂದರೆ ಅವ್ರನ್ನ ತಡೆಯುವುದು ಮತ್ತು ಅವ್ರ ಮೇಲೆ ಹಲ್ಲೆ ಮಾಡುವುದು. ನಿಮಗೆ ಗೊತ್ತಿರಬೇಕು, ಮೊನ್ನೆ ಅಕ್ಟೋಬರಲ್ಲಿ ಅಲ್ಲಿಯ ಗೋಡೆಯ ಮೇಲೆ ಭಾರತದ ವಿರೋಧಿ ಘೋಷಣೆಗಳನ್ನು ಬರೆಯಲಾಗಿತ್ತು. ಅದಾದ ಮೇಲೆ ಅದನ್ನು ತನಿಖೆ ಬೇರೆ ಮಾಡಬೇಕು, ಯಾರು ಈ ರೀತಿ ಬರೆದಿದ್ದಾರೆ, CCTV footage ಇದನ್ನೆಲ್ಲ ಹುಡುಕಬೇಕು. ಅದಾದ ಮೇಲೆ ಯಾರು ಇದರ ಶಂಕಿತರಿದ್ದಾರೆ ಅವ್ರ ಮೇಲೆ ಪನಿಷ್ಮೆಂಟ್ ಕೊಡಬೇಕು. ಅಂದರೆ ಯಾವ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇದೆ ಅದು ಅರಾಜಕ ಕೇಂದ್ರ ಆಗಿತ್ತು ಮತ್ತು ಭಾರತದ ವಿರುದ್ಧ ಷಡ್ಯಂತ್ರ ಮಾಡಲಿಕ್ಕೆ ಇದ್ದಂಥ ಪೃಷ್ಠಭೂಮಿ ಆಗಿತ್ತು. ಈಗ ಅದಕ್ಕೆ ಕಡಿವಾಣ ಬಿದ್ದಿದೆ. ಹಾಗಾದರೆ ಕಡಿವಾಣ ಹಾಕಿದವರು ಯಾರು? ಯಾರೋ ವೈಸ್ ಚಾನ್ಸಲರೋ, ಯಾರೋ ಅಥವಾ ಅಲ್ಲಿರುವ ಆಡಳಿತ ಮಂಡಳಿಯೋ ಅಥವಾ ಡೀನೋ ಅವರಲ್ಲ. ಸ್ವತಃ ದಿಲ್ಲಿಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಈಗ ಈ ರೀತಿಯದಾದಂಥ ಕೃತ್ಯಗಳನ್ನು ಮಾಡುವವರ ಮೇಲೆ ಒಂದು ದಂಡ ವಿಧಿಸಲಾಗುತ್ತದೆ, ಇಲ್ಲ ಯೂನಿವರ್ಸಿಟಿಯಿಂದ ಅವರನ್ನು ಉಚ್ಚಾಟನೆ ಮಾಡಲಾಗುತ್ತದೆ. ಈ ದಿನಕ್ಕಾಗಿ ಎಷ್ಟು ದಿವಸದಿಂದ ಕಾಯ್ತಾ ಇದ್ದೀವಿ ನಾವು. ಮೈಯೆಲ್ಲ ಉರಿಯೋದು, ಕನ್ಹಯ್ಯ ಕುಮಾರ್ ಹೆಸರು ಹೇಳಿದ್ರೆ ಮೈಯೆಲ್ಲ ಉರಿಯೋದು. ದೇಶದ ವಿರುದ್ಧ ಘೋಷಣೆಯನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಈತ ಕೂಗ್ತಾ ಇದ್ದ. ಕೇಳಿದರೆ ನಾನು ಆ ರೀತಿ ಕೂಗೇ ಇಲ್ಲ ಅಂತ ಸುಳ್ಳು ಬೇರೆ ಹೇಳ್ತಾ ಇದ್ದ. ನಾನಲ್ಲ, ಬೇರೆ ಯಾರೋ ಕೂಗಿದ್ದು, ಅದನ್ನು ಮಾರ್ಫ್ ಮಾಡಲಾಗಿದೆ, ಈ ರೀತಿಯಾದಂಥ ಮಾತು. ಯಾರು ಇವರ ಪ್ರೊಟೆಸ್ಟ್ನಲ್ಲಿ ಭಾಗವಹಿಸುವುದಿಲ್ಲ ಅವರ ಮೇಲೆ, ಇವರ ಮೈ ಮೇಲೆ ಇವರು ಎಗರುವಂಥ ಕೆಲಸ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು. ಈಗ ಏನು ಮಾಡಿದ್ದಾರೆ, ಒಂದು ಹೊಸ ಮ್ಯಾನ್ಯುವಲನ್ನು ತರಲಾಗಿದೆ. ಏನು ಹೇಳುತ್ತೆ ಈ ಮ್ಯಾನ್ಯುವಲ್ಲು? ಇಡೀ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಪ್ರಾಂಗಣ ಏನಿದೆ, ಆ ಟೋಟಲ್ ಏರಿಯಾ ಏನಿದೆ, ಅದರ ಆಡಳಿತ ಕಚೇರಿಗಳಾಗಲಿ ಅಥವಾ ಕೊಠಡಿಗಳ, ಶಾಲಾ ಕೊಠಡಿಗಳಾಗಲಿ, ಅಂದರೆ ಲೆಕ್ಚರ್ ನಡೆಯುವಂಥ ಕ್ಲಾಸ್ಗಳಾಗಲಿ, ಅದರಿಂದ 100 ಮೀಟರ್ ಒಳಗಡೆ ಯಾವುದೇ ರೀತಿಯ ಪ್ರತಿಭಟನೆಯನ್ನು ಮಾಡುವ ಹಾಗಿಲ್ಲ.
ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಂಗಡ ಇದರ ವಿರುದ್ಧವಾಗಿ ಘೋಷಣೆ ಕೂಗುವ ಹಾಗಿಲ್ಲ. ರಾಷ್ಟ್ರ ವಿರೋಧಿ ಭಾಷಣಗಳನ್ನು ಅಲ್ಲಿ ಮಾಡುವ ಹಾಗಿಲ್ಲ. ಗೋಡೆಯ ಮೇಲೆ ಯಾವುದೇ ಪೋಸ್ಟರ್ ಅಂಟಿಸುವ ಹಾಗಿಲ್ಲ. ಒಂದು ವೇಳೆ ಅಂಟಿಸಿದ್ದೇ ಆದರೆ 20,000 ರೂಪಾಯಿಗಳ ಜುಲ್ಮಾನೆ ಹಾಗೂ ಅವರನ್ನು ಉಚ್ಚಾಟನೆ ಮಾಡುವ ಹಕ್ಕು ಆಡಳಿತ ಮಂಡಳಿಗಿದೆ, ಅಧಿಕಾರ ಆಡಳಿತ ಮಂಡಳಿಗಿದೆ. ಇನ್ನು ಯಾರಾದರೂ ಕ್ಲಾಸಿಗೆ ಹೋಗುವವರನ್ನ ತಡೆಯುವುದಾದರೆ ಅಂಥ ತಡೆದವರನ್ನು ಹಾಸ್ಟೆಲ್ನಿಂದ ಡಿಬಾರ್ ಮಾಡಲಾಗುವುದು 2 ತಿಂಗಳ ಅವಧಿಗಾಗಿ. ಇನ್ನು ಹಾಸ್ಟೆಲ್ನ ಕೊಠಡಿಗಳಲ್ಲಿ ಯಾವಾಗ ಬೇಕಾದರೂ ವಾರ್ಡನ್ ಹೋಗಿ ಪರಿಶೀಲನೆ ನಡೆಸಬಹುದು, ತನಿಖೆ ಮಾಡಬಹುದು. ಅಂದರೆ ಇಷ್ಟು ದಿವಸ ಏನಾಗ್ತಾ ಇತ್ತು JNUನಲ್ಲಿ ಅಂದರೆ, ಯಾರು ಹೊರಗಡೆ ಇದ್ದಾರೆ ಅವರು ಹಾಸ್ಟೆಲ್ ಒಳಗಡೆ ಬಂದು ಸೇರ್ಕೊಂಡ್ಬಿಡೋರು. ಕೇಳಿದರೆ ರಿಸರ್ಚ್ ಸ್ಟೂಡೆಂಟ್ಸ್ ಅಂತ ಹೇಳೋರು. ಒಳಗಡೆ ಡ್ರಗ್ ಟ್ರಾಫಿಕಿಂಗ್ ಆಗ್ತಾ ಇತ್ತು, ಲಿಕರ್ಗಳ ಸಂಗ್ರಹವನ್ನು ಮಾಡಲಾಗ್ತಾ ಇತ್ತು, ಪಾರ್ಟಿಗಳನ್ನು ಮಾಡಲಾಗ್ತಾ ಇತ್ತು. ಅಷ್ಟೇ ಅಲ್ಲ, ಈಗ ಇನ್ನೊಂದು ಹೊಸ ಕಾನೂನು ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, welcome party ಅಥವಾ ಸೆಂಡ್ ಆಫ್ ಪಾರ್ಟಿ, ಯಾವುದಾದ್ರೂ ವಿದ್ಯಾರ್ಥಿಗಳನ್ನ ಬೀಳ್ಕೊಡುವಂಥ ಕಾರ್ಯಕ್ರಮ ಮಾಡೋದಿತ್ತು ಅಂತ ತಿಳ್ಕೊಳ್ಳಿ. ಹಾಗೇನಾದರೂ ಮಾಡುವುದಾದರೆ ಇನ್ನು ಮುಂದೆ ಆಡಳಿತ ಮಂಡಳಿಯ ಅನುಮತಿಯನ್ನು ತೆಗೆದುಕೊಳ್ಳಬೇಕು. ಯಾರ್ಯಾರು ಇದರಲ್ಲಿ ಪಾಲ್ಗೊಳ್ತಾ ಇದ್ರೆ ಅವರ ಹೆಸರುಗಳನ್ನು ನೋಂದಾಯಿಸಬೇಕು. ಅಂದರೆ ಯಾರೋ ಬಂದರು ಏನೋ ಮಾಡ್ಕೊಂಡು ಹೋದರು ಹಾಗೆ ಮಾಡುವ ಹಾಗಿಲ್ಲ. ಮೂರನೇದಾಗಿ, ಯಾರೇ ಈ ಕ್ಯಾಂಪಸ್ಸಿನ ಒಳಗಡೆ ಬರಬೇಕಾದ್ರೆ ಅನುಮತಿಯನ್ನು ಪಡೆಯಬೇಕು ಮತ್ತು ಅವರ ಮಾಹಿತಿಯನ್ನು ಕೊಡಬೇಕು. ಏನಾಗ್ತಾ ಇತ್ತು ಈ ಹಾಸ್ಟೆಲ್ಗಳಲ್ಲಿ, ದಿಲ್ಲಿ ಹೊರಗಡೆ ಇರುವಂಥ ಜನ ಏನಿದ್ರೆ, ಹಾಸ್ಟೆಲ್ ಹೊರಗಡೆ ಇರುವಂಥ ಜನ ಏನಂದರೆ ಒಳಗಡೆ ಬಂದು ಸೇರ್ಕೊಂಡ್ಬಿಡೋರು. ಸೇರ್ಕೊಂಡು ದಾದಾಗಿರಿ ಮಾಡೋದು, ರೌಡಿಸಮ್ ಮಾಡೋದು ಮತ್ತು ದೇಶ ವಿರೋಧಿ ಚಟುವಟಿಕೆ ಮಾಡಲಿಕ್ಕೆ ಕುಮ್ಮಕ್ಕನ್ನು ಕೊಡೋದು, ಈ ರೀತಿಯಾದಂಥ ನಿರಂತರವಾದಂಥ ಉಪದ್ರವ ಇಲ್ಲಿ ನಡೀತಾ ಇತ್ತು. ನಿಜವಾಗ್ಲೂ ಓದಲಿಕ್ಕೆ ಬಯಸುವ ವಿದ್ಯಾರ್ಥಿಗಳಿಗೆ, ಯಾರು ಪಾಪ ಹಳ್ಳಿಯಿಂದ ಬಂದು ನಾವು ಏನಾದರೂ ಭವಿಷ್ಯವನ್ನು ಕಾಣಬೇಕು ಅಂತ ಓದ್ಲಿಕ್ಕೆ ಬರ್ತಾಯಿದ್ರು, ಅಂಥ ಅಮಾಯಕ ವಿದ್ಯಾರ್ಥಿಗಳಿಗೆ ಇವರು ಇನ್ನಿಲ್ಲದ ಹಾಗೆ ಕಿರುಕುಳವನ್ನು ಕೊಡ್ತಾಯಿದ್ರು, ತಮ್ಮ ಜೊತೆ ಸೇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಬರಲಿಲ್ಲ ಅಂದರೆ ಅವರ ವಿರುದ್ಧ ರ್ಯಾಗಿಂಗ್ ಮಾಡುವಂಥ ಕೆಲಸ ನಡೀತಾ ಇತ್ತು. ಇನ್ನು ಮುಂದೆ ಯಾರೇ ಒಳಗಡೆ ಬರುವುದಾದರೆ ಅವರು ಮೊದಲು ಪ್ರವೇಶ ಯಾರು ಬರುವುದಕ್ಕಿಂತ ಮುಂಚೆ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಬಂದ ಮೇಲೆ ಯಾವಾಗ ವಾಪಸ್ ಹೋಗ್ತೀವಿ ಅದರ ಮಾಹಿತಿಯನ್ನು ಕೊಡಬೇಕು. 5 ಬಾರಿ ಇದೇ ರೀತಿಯ ತಪ್ಪುಗಳನ್ನು ಎಸಗಿದರೆ, ಈಗ ಏನು ಈ ಮ್ಯಾನ್ಯುವಲಲ್ಲಿ ಹೇಳಲಾಗಿದೆ, ಇದು 5 ಬಾರಿ ಅವರು ಏನಾದರೂ 5 ಬಾರಿ ತಪ್ಪುಗಳನ್ನು ಎಸಗಿದರೆ ಅವರನ್ನು ಖಾಯಮಾಗಿ ಉಚ್ಚಾಟನೆ ಮಾಡಲಾಗುತ್ತದೆ. ಆಗಬೇಕಾದ ಕೆಲಸ ಸರಿಯಾಗಿಯೇ ಆಗಿದೆ. ಏಕೆಂದರೆ ಯಾವ ವಿದ್ಯಾರ್ಥಿಗಳ ಶಿಕ್ಷಣ ತಾಣ ಆಗಿದೆ, ಭವಿಷ್ಯನ್ನ ರೂಪಿಸಿಕೊಳ್ಳುವಂಥ ಜಾಗ, ಪವಿತ್ರವಾದಂಥ ಜಾಗ ಆಗಿದೆ, ಅದು ಒಂದು ಅಡ್ಡೆಯಾಗಿ ಪರಿಣಮಿಸಿತ್ತು ಮತ್ತು ದೇಶ ವಿರೋಧಿ ಕೆಲಸಗಳಿಗೆ ಹೇಳಿ ಮಾಡಿಸಿದಂಥ ಜಾಗ ಆಗಿತ್ತು JNU ಮತ್ತು AligarhMuslim University.
ನೋಡಿ, ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯವರು ಹಮಾಸ್ ಉಗ್ರರ ಪರವಾಗಿ ಮೊನ್ನೆ ಪ್ರದರ್ಶನವನ್ನು ಮಾಡ್ತಾರೆ, ಇಸ್ರೇಲ್ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ. ಈಗ ಅವ್ರ ಮೇಲೆ ಕೇಸ್ ಹಾಕಲಾಗಿದೆ. ಉತ್ತರ ಪ್ರದೇಶದಲ್ಲಿ ಇವರು ಆಟ ನಡೆಯಲ್ಲ, ಅಲ್ಲಿ ಯೋಗಿ ಆದಿತ್ಯನಾಥ್ ಇದ್ದಾರೆ, ಬೇರೆ ಮಾತು. ಆದರೆ ಇಂಥದ್ದೊಂದು ಪ್ರಯತ್ನವನ್ನು ಮಾಡ್ತಾರಲ್ಲ, ಇಂಥದ್ದೊಂದು ಕಿರುಕುಳ ಮಾಡುವಂಥ, ಇಂಥ ಅರಾಜಕತೆ ಸೃಷ್ಟಿ ಮಾಡುವ, ದೇಶ ವಿರೋಧಿ ಕೆಲಸ ಮಾಡುವಂಥ ಮನಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರಲ್ಲ, ಅದಕ್ಕೆ ಕಡಿವಾಣ ಹಾಕಬೇಕು. ಈಗ JNU, ಯಾವ JNUನಲ್ಲಿ ಈ ರೀತಿಯಾದಂಥ ನಿರಂತರವಾದಂಥ ಕೃತ್ಯಗಳು ನಡೀತಾ ಇದ್ವೋ ಅದಕ್ಕೆ ಈ ಮ್ಯಾನ್ಯುವಲ್ ಮೂಲಕ ಒಂದು ಕಡಿವಾಣ ಹಾಕುವಂಥ ಪ್ರಕ್ರಿಯೆ ಶುರುವಾಗಿದೆ. ಇದರ ವಿರುದ್ಧವಾಗಿ ಈಗ JNUSUನವರು ಹೋರಾಟವನ್ನು ಶುರು ಮಾಡ್ತಾ ಇದ್ದಾರೆ. ಏನು JNUSU ಅಂದರೆ Jawaharlal Nehru University Students Union. ಇವರು ನಮಗೆ ಈ ಮ್ಯಾನ್ಯುವಲ್ ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಒಪ್ಪಿಗೆ ಇಲ್ಲ? ಯಾಕೆ ಒಪ್ಪಿಗೆ ಇಲ್ಲ ಅಂದರೆ ಇವರು ಎಲ್ಲದಕ್ಕೂ ಅನುಮತಿ ಪಡಿಬೇಕು. ಇವರು ಇಷ್ಟ ಬಂದಂಗೆ ಸ್ವೇಚ್ಛಾಚಾರ ಮಾಡಲಿಕ್ಕೆ ಇನ್ನು ಮುಂದೆ ಅವಕಾಶ ಇಲ್ಲ. ಎಲ್ಲವೂ ಶಿಸ್ತುಬದ್ಧವಾಗಿ ನಡಿಬೇಕು. ಏನಾಗತ್ತೆ ಏನು ಹೋಗುತ್ತೆ ಇಡೀ ಆಡಳಿತ ಮಂಡಳಿಗೆ ಗೊತ್ತಾಗಬೇಕು. ಹೀಗೆಲ್ಲ ನಾವು ಇಡ್ಲಿಕ್ಕೆ ತಯಾರಿಲ್ಲ. ಯಾಕೆ ಇಷ್ಟು ದಿವಸ ಇವರು ಸ್ವೇಚ್ಛಾಚಾರ ಮಾಡಿದ್ದಾರೆ, ಈಗ ಕಡಿವಾಣ ಹಾಕಿದ ತಕ್ಷಣ ಇವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಈಗ ಇವರೇನಾದರೂ ಕ್ಯಾಂಪಸ್ನಲ್ಲಿ 100 ಮೀಟರ್ ಒಳಗಡೆ ಧರಣಿ ಮಾಡಿದರೆ, ಉಪವಾಸ ಸತ್ಯಾಗ್ರಹ ಮಾಡಿದರೆ, ಯಾವುದೋ ಘೋಷಣೆಯನ್ನು ಕೂಗಿದರೆ ತಕ್ಷಣ ಅವರನ್ನು ಬಂಧಿಸುವ ಕೆಲಸ ಆಗತ್ತೆ, ಹೊರಗೆ ಹಾಕಿಸುವ ಕೆಲಸ ಆಗತ್ತೆ. ಇಷ್ಟಾಯ್ತಲ್ಲ, ಅದ್ರ ಬಗ್ಗೆ ನಾನು ನಿಟ್ಟುಸಿರು ಬಿಡ್ತಾ ಇದ್ದೇನೆ, ಸಮಾಧಾನದ ಹೊಂದಿದ್ದೇನೆ. ಯಾಕೆಂದರೆ ನಮ್ಮ ದೇಶದ ಯಾವುದೇ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಹೇಳಿಕೊಡುವ ಮೂಲಕ ಚಾರಿತ್ರ್ಯ ನಿರ್ಮಾಣದ ಕೆಲಸ ಆಗಬೇಕು, ರಾಷ್ಟ್ರ ಕಟ್ಟುವ ಕೆಲಸ ಆಗಬೇಕು. ಶಿಕ್ಷಣ ಅಂದರೆ ಯಾವುದೋ ಜ್ಞಾನವನ್ನು ಪಡೆಯೋದಲ್ಲ, ರಾಷ್ಟ್ರ ಕಟ್ಟುವ ಕೆಲಸ ಅದು. ಅದಕ್ಕೆ ಅಡ್ಡಿಯಾಗುವಂಥ ಇಂಥವ್ರನ್ನ ಮೊದಲು ಒಳಗಾಗಬೇಕು ಅಲ್ವಾ? ಯೋಚನೆ ಮಾಡಿ ನೋಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನವನ್ನು ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.